ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಎರಡೂವರೆ ಮೂರು ಗಂಟೆ ಆಗಿತ್ತು ಆವಾಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಸ್ಟಾರ್ಟ್ ಮಾಡ ಮಾಡ್ತಾಯಿದ್ದೀನಿ ಆವಾಗಿನ ಆವಾಗ ಬಟ್ಟೆ ಹೊಲಿಯೋದಿತ್ತು ನನಗೆ.
ಹ್ಞೂ, ಕರ್ಕೊಂಡು ಹೋಗಿದ್ದು, ಬಾ ಹೋಗಿ ಬರೋಣ ಅಂತಂದು. ಹೋಗಿ ಹಂಗ ಬೈಸರ್ ಹೋದ್ವಿ, ಬೆಳಕಡೆ ಗಂಗಾ ಇಲ್ಲ, ಇಲ್ಲಿ ಇದ್ವಿ.
ಕಸ್ಟಮರ್ ಬಟ್ಟೆ ಕೊಟ್ಟಿದ್ದರು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಮತ್ತು ಫಾಲ್ಸ್ ಹಾಕೋಕ್ಕೆ ಸೀರೆಗೆ.
ಇಲ್ಲ ನೋಡ, ಹಂಗ ಬಂದ ಬೆಕ್ಕೇನ.
ಒಂದು ಬ್ಲೌಸ್ ಹೊಲಿದು ಸೀರೆ ಫಾಲ್ಸ್ ಹಾಕಿದ್ದೀನಿ.
ಹ್ಞೂ, ಇಲ್ಲಿ ಮತ್ತೆ ಆಟಕ್ಕೆ ಬಂದೆ.
ಇವತ್ತಿಂದು ಹೊಲ್ದಿರೋ ಬಟ್ಟೆ ಅಷ್ಟೇ, ಯಾಕಂದರೆ ಲೇಟಾಗಿ ಕುತ್ಕೊಂಡಿದ್ನ, ಹಾಗಾಗಿ ಬಟ್ಟೆ ಹೊಲಿಯೋಕ್ಕಾಗಲಿಲ್ಲ ಅಷ್ಟಕ್ಕೊಂದು, ಸ್ವಲ್ಪನೇ ಆಯಿತು.
ಗಾಡಿ ಬಿಡಿತ. ಆ ಇಲ್ಲವ, ನಾನೊಬ್ಬನ ಹೋಗಿದ್ದೆ.
ಇವತ್ತಿನ ದುಡಿಮೆ ಬಂದು ಒಂದು ಮುನ್ನೂರೈವತ್ತು ರೂಪಾಯಿ ಆಗಿದೆ.
ಹ್ಮ್ ಮತ್ತೆ
ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ
ಆಯ್ತಪ್ಪ ನೋಡು.
ಓಕೆ ಫ್ರೆಂಡ್ಸ್, ನೋಡಿ ನಾನು ಬಟ್ಟೆ ಹೊಲ್ದಿರೋದು.
ಇದ್ದೀರಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೇಗೆ ಬಟ್ಟೆ ಹೊಲಿತೀನಿ, ಹೇಗೆ ಅಡುಗೆ ಮಾಡ್ತೀನಿ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್. ಇವಾಗ ಬಟ್ಟೆ ಹೊಲ್ದಿದ್ದೀನಿ, ತೋರಿಸ್ತೀನಿ ನೋಡಿರಿ ನಿಮಗೆ. ಇದು ಪ್ಲೇನ್ ಬ್ಲೌಸು, ಅಂದರೆ ಲೈನಿಂಗು, ಹಿಂದ್ಗಡೆ ಸ್ಕ್ವಯರ್ ಇಡಿ ಸಾಕು ಅಂತ ಹೇಳಿದರು ಇವ್ರು. ಯಾವಾಗಲೂ ಈ ಕಸ್ಟಮರ್ ಯಾವಾಗಲೂ ಡಿಸೈನೇ ಮಾಡಿಸ್ಕೊತಿದ್ರು, ಆದರೆ ಇವಾಗ ಬೇಡ, ಸ್ಕ್ವಯರ್ ಇಟ್ಟು ಲೇಸ್ ಹಾಕ್ಬಿಡಿ ಅಂತ ಹೇಳಿದರು. ಹಂಗಾಗಿ ಸ್ಕ್ವಯರ್ ಇಟ್ಟು ಲೇಸ್ ಹಾಕಿದ್ದೀನಿ. ಇದು ಬಂದು ಅಳತೆ ಬ್ಲೌಸು, ಇದನ್ನು ನಾನೇ ಹೊಲಿದಿದ್ದು. ಇದು ಡಿಸೈನ್ ಮಾಡಿದ್ದೀನಿ. ಇದು ಫೋರ್ ಹಂಡ್ರೆಡ್ ತಗೊಂಡಿದ್ದೆ ಇದಕ್ಕೆ. ಇದು ಅಳತೆ ಕರೆಕ್ಟ್ ಕರೆಕ್ಟ್ ಇದೆ ರೀ, ಇದ್ರ ಅಳತೆನೇ ಹೊಲ್ದು ಬಿಡಿರಿ ಅಂತ ಹೇಳಿದರು. ಹಾಗಾಗಿ ಹೊಲ್ದಿದ್ದೀನಿ. ಇದು ಸೀರೆ ಪಾಲ್ಸ್ ಇದೊಂದು ಹಾಕಿದ್ದೀನಿ, ಮತ್ತು ಇನ್ನೊಂದು ಸೀರೆ ಪಾಲ್ಸ್ ಹಾಕಿದ್ದೆ ಫ್ರೆಂಡ್. ಇವಾಗ ಕಾಫಿ ಮಾಡೋಣ ಅಂತ ಬಂದಿದ್ದೀನಿ. ಕಾಫಿ ಮಾಡ್ತಾಯಿದ್ದೀನಿ. ನಮ್ಮ ಅತ್ತೆ ನಮ್ಮ ಮಾವರಿಗೆ ಶೀತ ಆಗಿಬಿಟ್ಟಿತ್ತು, ಹಾಗಾಗಿ ಅವ್ರಿಗೆ ಕಾಫಿ ಮಾಡಮ್ಮ, ಟೀ ಬೇಡ ಅಂತ ಅಂದರು. ಹಾಗಾಗಿ ನಾನು ಕಾಫಿ ಮಾಡ್ತಾಯಿದ್ದೆ. ನನ್ನ ಮಗ ಬಂದ್ಬಿಟ್ಟು ಭಾಳ ತೀಟೆ ಮಾಡ್ತಾಯಿದ್ದ. ಅಮ್ಮ ಏನು ಮಾಡ್ತಾಯಿದ್ದೀಯಾ, ನನಗೆ ಆ ಲೋಟ ಕೊಡು, ಅದನ್ನು ಕೊಡು, ಇದನ್ನು ಕೊಡು ಅಂತ ಭಾಳ ರಾ ತೀಟೆ ಮಾಡ್ತಾಯಿದ್ದ. ಕಾಫಿ ಆಯಿತು. ಇವಾಗ ಮೆಕ್ಕೆಜೋಳ ತಂದಿದ್ರು, ಇವಾಗ ಸೀಸನ್ ಅಲ್ವಾ ಮೆಕ್ಕೆಜೋಳದ್ದು, ಹಾಗಾಗಿ ತಗೊಂಬಂದಿದ್ರು.
ಬಿತ್ತದು, ಎದೆ ಒಗ್ಯೋದು, ಆಮೇಲೆ ಕುಡ್ಕ್ಯಾಡೋದು ಅನ್ನಂಗೆ ಮಾಡ್ತೀನಿ.
ಅದನ್ನು ಈ ರೀತಿ ಸುಟ್ಕೊಂಡು ತಿಂತಾರೆ ಮತ್ತು ಬೇಯಿಸ್ಕೊಂಡು ತಿಂತಾರೆ. ನಾನು ಇದನ್ನ ಸುಟ್ಟಿದ್ದೀನಿ ನೋಡಿ ಫ್ರೆಂಡ್, ಈ ರೀತಿ ಸುಟ್ಕೊಂಡಿದ್ದೀನಿ. ಇವಾಗ ರೊಟ್ಟಿ ಮಾಡೋಣ, ಮತ್ತು ನೈಟು ಊಟಕ್ಕೆ ಏನು ಮಾಡೋಣ ಅಂದೆ. ಸಾಂಬಾರಿತ್ತು, ಪಲ್ಯ ಏನು ಮಾಡೋದು ಬೇಡ, ಸಾಂಬಾರಿದೆ ಮತ್ತು ಚಟ್ನಿ ಪುಡಿಗಳು, ಚಟ್ನಿ ಅದೆಲ್ಲ ಇತ್ತು. ಹಾಗಾಗಿ ನಾನು ರೊಟ್ಟಿ ಮಾಡೋಣ ಅಂದ್ಕೊಂಡು ರೊಟ್ಟಿ ಮಾಡಿಕೊಂಡೆ. ಹಿಟ್ಟು ನಾದ್ಕೊಂಡು ಉದ್ಕೊಂಡಿದ್ದೆ. ಇವಾಗ ಬೇಯಿಸೋದಷ್ಟೇ ತೋರಿಸ್ತಾ ಇದ್ದೀನಿ ನಿಮಗೆ. ಸ್ಟವ್ ಮೇಲೆ ಹಂಚಿಟ್ಟು ಅದನ್ನು ಕಾಯಕ್ಕೆ ಬಿಟ್ಟಿದ್ದೆ ಒಂದು ಸ್ವಲ್ಪ ಹೊತ್ತು. ಹಂಚು ಕಾದಾಗ ರೊಟ್ಟಿ ಹಾಕಿದರೆ ತಳ ಹಿಡ್ಕೊಳಲ್ಲ, ಹಾಗೆ ಕ್ಲಿಯರಾಗಿ ಬರ್ತವೆ. ಹಾಗಾಗಿ ನಾನು ಹಂಚಿಗೆ ರೊಟ್ಟಿ ಹಾಕಿದ್ದೀನಿ. ಇವಾಗ ಇದನ್ನು ನೀರು ಹಚ್ಚಿ ರೊಟ್ಟಿ ಬೇಯಿಸ್ಕೊತಿದ್ದೀನಿ. ಎಷ್ಟು ಬೇಯಿಸ್ಕೊಂಡಿದ್ದಾಯಿತು ಫ್ರೆಂಡ್. ನೋಡಿ ರೊಟ್ಟಿ ಹೇಗೆ ರೀತಿ ಬೇಯಿಸ್ಕೊಂಡಿದ್ದೀನಿ ಅಂತ. ಇವಾಗ ಊಟಕ್ಕೆ ಕೊಡ್ತೀನಿ. ಅಲ್ಲ ಟೈಮ್ ಎಂಟೂವರೆ ಆಗಿದೆ, ಇವಾಗ ಊಟಕ್ಕೆ ಕೊಡ್ತಿದ್ದೀನಿ ನೋಡಿರಿ ಫ್ರೆಂಡ್ಸ್. ರೊಟ್ಟಿ, ಚಟ್ನಿ, ಸಾಂಬಾರು ಊಟ.